ಸ್ನೇಹಿತರೆ ನಮಸ್ಕಾರ. ಹಾಸನದಲ್ಲಿ ನಡೆದಿರುವಂಥ ಘಟನೆ ಇಡೀ ಮಾನವ ಕುಲವೇ ತಲೆ ತಗ್ಗಿಸುವಂಥ ಘಟನೆ. ಒಬ್ಬ ಜನಪ್ರತಿನಿಧಿ ಆಗಿದ್ದುಕೊಂಡು ಯುವ ರಾಜಕಾರಣಿ ಅಂತೇಳಿ ಕರೆಸ್ಕೊಳ್ಳುವಂತಹ ಈ ನಾಯಕ ಬರೋಬ್ಬರಿ 2000 ಯುವತಿಯರ 50 ಪೆನ್ಡ್ರೈವ್ಗಳನ್ನು ಮಾಡಿಟ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಇದು ಎಂಥವರು ಕೂಡ ಬೆಚ್ಚಿ ಬೀಳಿಸುವಂತಹ ಪ್ರಕರಣವೇ. ಈ ಪ್ರಕರಣದ ಬಗ್ಗೆ ಈಗಾಗಲೇ ಸಾಕಷ್ಟು ಚರ್ಚೆಗಳು ಶುರುವಾಗಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಒಂದಷ್ಟು ಪರ ವಿರೋಧ ಚರ್ಚೆಗಳು ನಡೀತಾ ಇದ್ರೆ, ಮತ್ತೊಂದು ಕಡೆ ಸುದ್ದಿ ಮಾಧ್ಯಮಗಳು ಕೂಡ ಈಗಾಗಲೇ ಸುದ್ದಿ ಮಾಡೋದಕ್ಕೆ ಹೊರಟಿದ್ದಾವೆ. ಕೆಲವರು ಈ ರಾಜಕಾರಣಿ ಯಾರು ಅನ್ನೋದನ್ನ ಫೋಟೋ ಸಮೇತ ಬಿತ್ತರಿಸ್ತಾ ಇದ್ರೆ, ಇನ್ನೊಂದಷ್ಟು ಜನರು ಯಾವ ಫೋಟೋವನ್ನು ಕೂಡ ಬಿತ್ತರಿಸದೆ ಆತನ ಹೆಸರನ್ನ ಹೇಳದೆ ಈ ಬಗ್ಗೆ ಸುದ್ದಿಯನ್ನ ಮಾಡ್ತಿದ್ದಾರೆ. ಇಲ್ಲೂ ಕೂಡ ನಾವು ಆತನ ಯಾರು, ಏನು, ಆತನ ಹಿನ್ನೆಲೆ ಏನು, ಇವ್ಯಾವುದರ ಬಗ್ಗೆನೂ ಕೂಡ ಸದ್ಯಕ್ಕೆ ಮಾಹಿತಿಯನ್ನು ಕೊಡೋಕೆ ಸಾಧ್ಯವಿಲ್ಲ. ಆ ಯುವ ರಾಜಕಾರಣಿ ಈಗಾಗಲೇ ಸ್ಟೇಯನ್ನು ಕೂಡ ತಂದಿದ್ದಾನೆ ಮತ್ತು ಇದರ ಬಗ್ಗೆ ಸಾಕಷ್ಟು ಅನುಮಾನಗಳಿದ್ದಾವೆ. ಈ ಕಾರಣಕ್ಕೋಸ್ಕರ ಮತ್ತು ಆತನ ತೇಜೋವಧೆ ಮಾಡ್ತಿದ್ದಾರೆ ಅಂತಲೂ ಕೂಡ ಒಂದಷ್ಟು ಜನ ಆರೋಪ ಮಾಡ್ತಿರೋದ್ರಿಂದ ಬೇಡ, ಲೀಗಲಿ ಆತನೇ ಅಂತ ಹೇಳಿ ಪ್ರೂವ್ ಆಗಲಿ, ಆ ನಂತರ ಆತನ ಹೆಸರಲ್ಲ ಆತನ ಜನ್ಮವನ್ನು ಜಾಲಾಡಿ ಬಿಡೋಣ, ತಲೆ ಕೆಡಿಸ್ಕೊಳ್ಬೇಡಿ. ಅಲ್ಲಿವರೆಗೆ ನಿಮಗೆ ಗೊತ್ತಿದ್ರು ಕೂಡ ಗೊತ್ತಿಲ್ಲದಂತೆ ಸುಮ್ಮನಿದ್ಬಿಡಿ, ನೋಡಿದ್ರು ಕೂಡ ನೋಡದಂತೆ ಸುಮ್ಮನಾಗ್ಬಿಡಿ. ಅದಕ್ಕಿಂತ ಮುಂಚೆ ಈ ಯುವ ರಾಜಕಾರಣಿಯ ಬಗ್ಗೆ ಇನ್ನಷ್ಟು ಕೆದಕಿದಷ್ಟು ಹೊಸ ಹೊಸ ಮಾಹಿತಿಗಳು ಹೊರಗಡೆ ಬರ್ತಿದ್ದಾವೆ. ಆತ ಮಾಡಿರುವಂತಹ ನೀಚಾತಿ ನೀಚ ಕೃತ್ಯದ ಬಗ್ಗೆ ತಿಳಿತಾ ಹೋದಷ್ಟು ಕೂಡ ರೋಚಕ ವಿಚಾರಗಳು, ರಣರೋಚಕ ಸಂಗತಿಗಳು ಹೊರಗಡೆ ಬರ್ತಿದ್ದಾವೆ. ಇವನೆಂಥ ಪರಮ ನೀಚ ಮನುಷ್ಯ ಅಂಥೇಳಿ ನಾವು ಭಾವಿಸಲೇಬೇಕು, ಅಥವಾ ಈತ ನಿಜವಾಗ್ಲೂ ಕೂಡ ಮನುಷ್ಯನೋ ಅಂತ ಹೇಳ್ಬಿಟ್ಟು ನಾವು ಕೇಳಬೇಕು. ಅಂತಹ ನಿಕೃಷ್ಟ ಮನುಷ್ಯ ಈತ ಅನ್ನೋದು ಈ ಎಲ್ಲ ಘಟನೆಗಳಿಂದ ಗೊತ್ತಾಗ್ತಿದೆ. ಈಗ ಮತ್ತೊಂದು ಪೆನ್ಡ್ರೈವ್ ಕೂಡ ರಿಲೀಸ್ ಆಗಿದೆ. ಈ ಪೆನ್ಡ್ರೈವ್ನಲ್ಲಿ ಈತ ಮಾಡಿರುವಂತಹ ಇನ್ನಷ್ಟು ಗನಂದಾರಿ ಕೆಲಸಗಳು ಕೂಡ ರೆಕಾರ್ಡ್ ಆಗಿದೆ. ಅಸಲಿಗೆ ರೆಕಾರ್ಡ್ ಆಗಿದೆ ಅಲ್ಲ, ರೆಕಾರ್ಡ್ ಮಾಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹಾಗಾದ್ರೆ ಈ ರಾಜಕೀಯ ಯುವ ರಾಜಕಾರಣಿಯ ಪಲ್ಲಂಗ ದಾಟದ ಇನ್ನಷ್ಟು ರಣರೋಚಕ ಮಾಹಿತಿಗಳನ್ನು ಮತ್ತು ಈ ಬಗ್ಗೆ DK brothers ಮೊಟ್ಟ ಮೊದಲ ಬಾರಿಗೆ ಕೊಟ್ಟಂತ ಸ್ಫೋಟಕ ಹೇಳಿಕೆಯನ್ನ, ಹಾಗೇನೆ ಮಹಿಳಾ ಆಯೋಗ ಈ ಪ್ರಕರಣವನ್ನು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಮತ್ತು ಇದು ಎಲ್ಲಿಗೆ ಹೋಗಿ ನಿಲ್ಲಬಹುದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಲೋಕಸಭೆ ಚುನಾವಣೆಯ ಹೊತ್ತಲ್ಲೇ ಹಾಸನದಲ್ಲಿ ಪೆನ್ಡ್ರೈವ್ ರಾಜಕೀಯ ಭಾರಿ ಜೋರಾಗಿ ಸದ್ದು ಮಾಡ್ತಾ ಇದೆ. ಅದೊಂದು ಪೆನ್ ಡ್ರೈವ್ ಇಡೀ ರಾಜ್ಯ ರಾಜಕೀಯವಾದ ದಿಕ್ಕನ್ನೇ ಬದಲಾಯಿಸುವಂತ ಎಲ್ಲ ಸಾಧ್ಯತೆ ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಲೋಕಸಭೆ ಚುನಾವಣೆಯ ಹೊತ್ತಲ್ಲಿ ಹಾಸನದ ಪೆನ್ಡ್ರೈವ್ ಪ್ರಕರಣ ಇಡೀ ರಾಜ್ಯ ರಾಜಕೀಯದ ಮಾತ್ರವಲ್ಲದೆ ರಾಷ್ಟ್ರಮಟ್ಟದ ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗೆ ಕಾರಣವಾಗಿದೆ. ಜೊತೆಗೆ ಈ ಬಗ್ಗೆ ಭಾರೀ ಸಂಚಲನಗಳು ನಡೀತಾ ಇದ್ದಾವೆ. ಈಗಾಗಲೇ ಒಂದು ಪೆನ್ಡ್ರೈವ್ ಅನ್ನ ಸಾಕಷ್ಟು ಜನ ನೋಡಿದ್ರು. ಆ ಪೆನ್ಡ್ರೈವ್ನಲ್ಲಿರುವಂಥ ಫೋಟೋಸ್ಗಳಿರ್ಬೋದು, ವಿಡಿಯೋಸ್ಗಳಿರ್ಬೋದು, ಜೊತೆಗೆ ವಿಡಿಯೋ ಕಾಲ್ ಮಾಡುವಂಥ ಸಂದರ್ಭದ ಸ್ಕ್ರೀನ್ ಶಾಟ್ಸ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ನೋಡಿ ಒಂದಷ್ಟು ಜನ ಬೆಚ್ಚಿ ಬಿದ್ದಿದ್ರು. ಈ ಮನುಷ್ಯನೋ ರಾಕ್ಷಸನೋ ಅಥವಾ ಈ ಪಲ್ಲಂಗದಾಟಕ್ಕೆ ಅಂತಾನೆ ಹುಟ್ಟಿದವನೋ ಇವನು? ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ಮೂಡೋದು ಸಹಜ. ಕಾರಣ ಏನು ಅಂತ ಹೇಳಿದ್ರೆ, ಈತ ಪೆನ್ಡ್ರೈವ್ನಲ್ಲಿ ಇಟ್ಕೊಂಡಿರೋದು ಬರೋಬ್ಬರಿ 2000 ಯುವತಿಯರ ವಿಡಿಯೋವನ್ನ, 50ಕ್ಕೂ ಹೆಚ್ಚು ಪೆನ್ಡ್ರೈವನ್ನು ಮಾಡ್ಕೊಂಡಿದ್ದಾನೆ. ಈಗ ಮೊದಲನೇ ಪೆನ್ಡ್ರೈವನ್ನು ಸಾಕಷ್ಟು ಜನ ನೋಡಿದ್ರು, ಬಟ್ ಎರಡನೇ ಪೆನ್ಡ್ರೈವ್ನಲ್ಲಿ ಇನ್ನೂ ಸಾಕಷ್ಟು ಜನ ಮಹಿಳೆಯರ ಇದೇ ರೀತಿಯಾದಂಥ ವಿಡಿಯೋಸ್ಗಳು, ಫೋಟೋಸ್ಗಳು ಇದ್ದಾವೆ ಅನ್ನೋದು ಈಗ ಗೊತ್ತಾಗ್ತಿದೆ. ಹಂತ ಹಂತವಾಗಿ ಪೊಲೀಸರು ಕೂಡ ತನಿಖೆಯನ್ನ ಮಾಡಬೇಕು ಅನ್ನುವಂಥ ಒತ್ತಾಯ ಕೂಡ ಕೇಳಿ ಬರ್ತಿದೆ. ಹಾಗಾದರೆ ಲೋಕಸಭೆ ಚುನಾವಣೆಯ ಹೊತ್ತಿನಲ್ಲಿ ಈ ಪ್ರಕರಣ ಹೊರಗಡೆ ಬಂದಿದೆ ಯಾಕೆ ಮತ್ತು ಈಗ ರಿಲೀಸ್ ಆಗಿರುವಂಥ ಮತ್ತೊಂದು ಪೆನ್ಡ್ರೈವ್ನಲ್ಲಿ ಏನಿದೆ ಅಂತೇಳಿ ನೋಡಿದ್ರೆ ಬಹುಶಃ ನಿಮಗೆ ಶಾಕ್ ಆಗುತ್ತೆ. ಒಂದಷ್ಟು ಯುವತಿಯರ ಜೊತೆಗೆ ಈತ ಸೆಲ್ಫಿ ಕ್ಯಾಮ್ರಾದಲ್ಲಿ ಫೋಟೋವನ್ನು ತೆಕ್ಕೊಂಡಿದ್ದಾನೆ ಮತ್ತು ಲಾಡ್ಜಿಗಳಿಗೆ ಹೋಗ್ಬಿಟ್ಟು ಆ ಲಾಡ್ಜ್ನ ಮಿರರ್ನಲ್ಲಿ ಆ ಯುವತಿಯ ಜೊತೆಗೆ ನಿಂತು ಫೋಟೋವನ್ನು ಕೂಡ ತೆಗೆದುಕೊಂಡಿದ್ದಾನೆ. ಅಷ್ಟು ಮಾತ್ರವಲ್ಲ, ಕೆಲವೊಂದು ಯುವತಿಯರ ಜೊತೆಗೆ ಇಬ್ರು ಮೂರು ಯುವತಿಯರ ಜೊತೆಗೆ ಈತ ತನ್ನ ರಾಸಲೀಲೆಯನ್ನ ಪ್ರದರ್ಶನ ಮಾಡಿಕೊಂಡಿದ್ದಾನೆ. ಕೇವಲ ಪ್ರದರ್ಶನ ಮಾಡಿರೋದು ಮಾತ್ರವಲ್ಲ, ಅದನ್ನು ತನ್ನದೇ ಕ್ಯಾಮ್ರಾದಲ್ಲಿ, ಮೊಬೈಲಲ್ಲಿ ರೆಕಾರ್ಡ್ ಕೂಡ ಮಾಡಿಕೊಂಡಿದ್ದಾನೆ. ಈ ಮೂಲಕ ಒಂದು ದೊಡ್ಡ ಸಂಚಲನಕ್ಕೆ ಈತ ಕಾರಣ ಆಗಿದ್ದಾನೆ. ಜೊತೆಗೆ ಈತ ಮನುಷ್ಯನೇ ಅಲ್ಲ ಅನ್ನುವಂತಹ ಭಾವನೆ ಮೂಡುವಂತೆ ಮಾಡಿದ್ದಾನೆ ಅನ್ನೋದು ಕೂಡ ಸ್ಪಷ್ಟವಾಗಿ ಇಲ್ಲಿ ಅರ್ಥ ಆಗ್ತಿದೆ. ಹಾಗೆ ನೋಡಿದ್ರೆ ಈತ ಮಾಡಿರುವಂತಹ ಕೃತ್ಯ ಇದೆಯಲ್ಲ, ಅದು ಅತ್ಯಂತ ನೀಚಾತಿ ನೀಚ ಕೃತ್ಯ. ಯಾವ ಮನುಷ್ಯ ಕುಲದ ಮಾನವನು ಕೂಡ ಒಪ್ಪೋಕ್ಕೆ ಸಾಧ್ಯವಾಗುವಂಥ ಕೃತ್ಯ ಅಲ್ಲವೇ ಅಲ್ಲ. ಇನ್ನು ರಾಜ್ಯದಲ್ಲಿ ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದರೂ ಕೂಡ ಅವ್ಯವಹಾರ, ವರ್ಗಾವಣೆ ದಂಧೆ ಸೇರಿದಂತೆ ಯಾವುದಾದ್ರೂ ಒಂದು ವಿಚಾರದಲ್ಲಿ ಪೆನ್ ಡ್ರೈವ್ ವಿಚಾರದ ಚರ್ಚೆ ಇದ್ದೇ ಇರುತ್ತೆ. ಕಳೆದ ವಿಧಾನಸಭೆ ಚುನಾವಣೆಯ ಬಳಿಕ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು, ಈ bjp ಸರ್ಕಾರದ ಅವ್ಯವಹಾರ ಮತ್ತು ಅಕ್ರಮದ ಕುರಿತು ಪೆನ್ ಡ್ರೈವ್ ಸಾಕಷ್ಟು ಸದ್ದನ್ನು ಮಾಡಿತ್ತು. ಇದೀಗ ಲೋಕಸಭೆ ಚುನಾವಣೆಯ ಹೊತ್ತಲ್ಲಿ ಬೀದಿ ಬೀದಿಗಳಲ್ಲೂ ಕೂಡ ಇದೇ ಪೆನ್ ಡ್ರೈವ್ ವಿಚಾರ ಚರ್ಚೆ ಆಗ್ತಿದೆ. ಫಾರ್ the change ಏನು ಅಂತ ಹೇಳಿದ್ರೆ, ಇದು ಸಾಮಾನ್ಯವಾದಂಥ ಪೆನ್ ಡ್ರೈವ್ ಅಲ್ಲ. ಹಾಸನದ ಯುವ ರಾಜಕಾರಣಿಗೊಬ್ಬನಿಗೆ ಸೇರಿದಂತಹ ರಾಸಲೀಲೆಯ ಫೋಟೋ ಮತ್ತು ವಿಡಿಯೋಗಳು ಇರುವಂಥ ಪೆನ್ ಡ್ರೈವ್ ಅನ್ನೋದು ಗೊತ್ತಾಗಿದೆ. ಈ ಎರಡನೇ ಪೆನ್ ಡ್ರೈವ್, ಮೊದಲನೇ ಪೆನ್ ಡ್ರೈವ್ ಬಗ್ಗೆ ಈಗಾಗಲೇ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಎರಡನೇ ಪೆನ್ ಡ್ರೈವ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ ಅನ್ನೋದನ್ನು ಗಮನಿಸಬೇಕು. ಅವರ ವಿಡಿಯೋವನ್ನು ಕೂಡ ಈತ ಮಾಡಿದ್ದಾನೆ. ಹಾಗಾದ್ರೆ ಅವ್ರು ಯಾಕೆ ಹೋದ್ರು, ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗಬೇಕು, ತನಿಖೆ ಆಗ್ಬೇಕಲ್ವಾ. ಇದರ ಜೊತೆಗೆ ಯಾವಾಗ ನಾವೆಲ್ಲರೂ ಕೂಡ ಸುದ್ದಿ ಮಾಡೋದಕ್ಕೆ ಶುರು ಮಾಡಿದ್ರು, ಈಗ ರಾಜಕಾರಣಿಗಳು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡೋಕೆ ಶುರು ಮಾಡಿದ್ದಾರೆ. ಅದರಲ್ಲೂ ಕೂಡ ಆರಂಭದಲ್ಲೇ ಮಹಿಳಾ ಆಯೋಗ ಕೂಡ ಈ ಬಗ್ಗೆ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಅದಕ್ಕೂ ಮುಂಚೆ congress ಈ ಬಗ್ಗೆ ಟ್ವೀಟ್ ಅಸ್ತ್ರವನ್ನ ಪ್ರಯೋಗ ಮಾಡ್ತಿದೆ. ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಗೆ ಹಲವು ಪ್ರಶ್ನೆಗಳನ್ನ ಇದೇ ಪೆನ್ಡ್ರೈವ್ಗೆ ಸಂಬಂಧಪಟ್ಟಂತೆ ಕೇಳಿದೆ. ನೀವು ತೋರಿಸಿ ತೋರಿಸಿ ಜೇಬೊಳಗೆ ಇರಿಸಿಕೊಳ್ತಿದ್ದಂಥ ಪೆನ್ಡ್ರೈವ್ ರಹಸ್ಯ ಇದೇನಾ? ಇದೇ ಈಗ ಹೊರಗಡೆ ಬಂದಿರೋದಾ? ಇದೇ ಈಗ ಹಾಸನದ ಬೀದಿ ಬೀದಿಗಳಲ್ಲಿ ಚೆಲ್ಲಾಡ್ತಿರುವಂಥ ಪೆನ್ಡ್ರೈವ್ ಇದು ನಿಮ್ದೇನಾ? ಕುಮಾರಸ್ವಾಮಿಯವರೇ, ರಾಜ್ಯದ ಮಹಿಳೆಯರ ಬಗ್ಗೆ ನಾಲಿಗೆ ಹರಿಬಿಟ್ಟು ದಾರಿ ತಪ್ಪಿದ್ದಾರೆ ಎಂದಿದ್ದ ನೀವು ಯಾಕೆ ಈಗ ಗಾಢ ಮೌನವನ್ನು ವಹಿಸಿದ್ದೀರಾ?
ಈಗ ಈ ಮಹಿಳೆಯರನ್ನ ದಾರಿ ತಪ್ಪಿಸ್ತಿರೋರು ಯಾರು, ದಾರಿ ತಪ್ಪಿ ನಡೆದವರು ಯಾರು ಅನ್ನುವಂಥ ಸಂಗತಿ ಬಟಾಬಯಲಾಗಿರುವಂಥ ಪೆನ್ಡ್ರೈವ್ ಇದೇನಾ? ರಾಜ್ಯದ ಜನರಿಗೆ ಮುಖ ತೋರಿಸೋಕೆ ಅಸಾಧ್ಯವಾಗ್ತಿದ್ಯಾ? ಈಗ ಮಾತನಾಡಿ ಕುಮಾರಸ್ವಾಮಿ ಅವರೇ ಅಂತ ಹೇಳಿ congress ತಿವಿತಾ ಇದೆ. ಇನ್ನೊಂದು ಕಡೆ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಈ ಬಗ್ಗೆ ಗಂಭೀರವಾಗಿ ಒಂದಷ್ಟು ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ ಮತ್ತು ಹೀನಾಮಾನ ಉಗಿದಿದ್ದಾರೆ. ಹಲವು ಸಂಘಟನೆಗಳು ಬಂದು ದೂರನ್ನು ನೀಡಿದ್ದಾರೆ. ಅಲ್ಲದೆ ಹಾಸನ ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಚಿತ್ರಣವನ್ನ ಒಳಗೊಂಡಂತಹ ಪೆನ್ಡ್ರೈವ್ ಇದೆ ಅನ್ನೋದನ್ನ ಈಗಾಗಲೇ ಸಾಕಷ್ಟು ಜನ ಮಾಹಿತಿ ಕೊಟ್ಟಿದ್ದಾರೆ, ಹಂಚುತ್ತಿದ್ದಾರೆ ಅನ್ನುವಂಥ ಮಾಹಿತಿಯೂ ಕೂಡ ಇದೆ. ಈ ವಿಡಿಯೋದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳಿದ್ದಾರೆ ಅನ್ನುವಂಥ ಮಾಹಿತಿಯೂ ಕೂಡ ಇದೆ. ಮಹಿಳಾ ಆಯೋಗಕ್ಕೂ ಕೂಡ ಪೆನ್ಡ್ರೈವ್ ಅನ್ನು ತಂದು ಕೊಟ್ಟಿದ್ದಾರೆ. ನಮಗೆ ಬಂದಂಥ ದೂರಿನ ಹಿನ್ನೆಲೆಯಲ್ಲಿ ಪೊಲೀಸ್ ಮಹಾನಿರ್ದೇಶಕರಿಗೆ ಮತ್ತು ಹಾಸನ ಎಸ್ಪಿಗೆ ನಾನು ಈ ಬಗ್ಗೆ ತನಿಖೆ ನಡೆಸುವಂತೆ ಆಗ್ರಹವನ್ನ ಮಾಡಿದ್ದೇನೆ. ಇದಕ್ಕೆ ವಿಶೇಷ ತಂಡ ರಚನೆ ಆಗಬೇಕು, ಆ ತಂಡದಿಂದ ರಚನೆ ಆಗಿ ತನಿಖೆ ನಡೀಬೇಕು ಹಾಗೂ ಗೃಹ ಸಚಿವರಿಗೂ ಕೂಡ ಈ ಬಗ್ಗೆ ಪತ್ರವನ್ನು ಬರೀತೀನಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಪೆನ್ಡ್ರೈವ್ನಲ್ಲಿ ಒಟ್ಟು 2876 ವಿಡಿಯೋಗಳು ಇದ್ದಾವೆ. ಸಾವಿರಾರು ಹೆಣ್ಣು ಮಕ್ಕಳ ಚಿತ್ರೀಕರಣ ಇದರಲ್ಲಿದೆ. ಆ ಹೆಣ್ಣು ಮಕ್ಕಳ ಭವಿಷ್ಯ ತೂಗುಗತಿಯಲ್ಲಿ ನೇತಾಡ್ತಿದೆ. ಅವರ ಕುಟುಂಬದವರು ಹಾಗೂ ಅವರ ಮಕ್ಕಳ ಜೀವನ ಏನಾಗಬೇಕು? ಇದೊಂದು ವಿಕೃತ ಘಟನೆ. ಈ ವಿಡಿಯೋವನ್ನು ಹಂಚಿರುವಂತಹ ಕೃತ್ಯವು ಕೂಡ ದೊಡ್ಡ ಷಡ್ಯಂತ್ರ. ಎಷ್ಟೋ ಜನ ಹೆಣ್ಣು ಮಕ್ಕಳ ಭವಿಷ್ಯ, ಘನತೆ, ಗೌರವ ಇದರಲ್ಲಿ ಮಣ್ಣಾಗಿ ಹೋಗಿದೆ. ಈ ಬಗ್ಗೆ ತನಿಖೆ ಆಗಬೇಕು. ಇಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರ ವಾದ. ಇದರ ಜೊತೆಗೆ ಈಗಾಗಲೇ DK brothers ಕೂಡ ಈ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಮಾತನಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಈಗ ತಿವಿಯುವಂತ ಕೆಲಸವನ್ನ ಈ ಪ್ರಕರಣದ ಮೂಲಕ ಮಾಡಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ನಾಚಿಕೆಗೇಡಿನ ಘಟನೆಯಾಗಿದ್ದು ಈ ಬಗ್ಗೆ ಮಾತನಾಡಬೇಕು ಕುಮಾರಸ್ವಾಮಿ ಅವರು. ಹೆಣ್ಣು ಮಕ್ಕಳು, ತಾಯಂದಿರು, ಸಹೋದರಿಯರು ಈ ಸಮಾಜಕ್ಕೆ ಕಳಂಕ ತರುವಂತ ಕೆಲಸವ ಇದಾ ನೀವು ಮಾಡಿರುವಂಥದ್ದು? ಇದೇನಾ ನೀವು ಮಹಿಳೆಯರ ಬಗ್ಗೆ ಇಟ್ಟಿರುವಂಥ ಗೌರವ? ಮತ್ತು ಇಲ್ಲಿ ನೀವು ಮಾಡಿರುವಂಥ ಪಾಪ ಇದೆಯಲ್ಲ, ಇದನ್ನ ಯಾರು ಕೂಡ ಕ್ಷಮಿಸೋಕೆ ಸಾಧ್ಯವಿಲ್ಲ. ನಿಜವಾಗ್ಲೂ ಕೂಡ ಕರ್ನಾಟಕ, ಕನ್ನಡಿಗರ ಬಗ್ಗೆ ಗೌರವ ಇರೋದಾದ್ರೆ ಹಾಸನದಲ್ಲಿ ಅವರನ್ನ ಕಣದಿಂದ ಕೆಳಗಿಳಿಸಬೇಕು ಅಂತೇಳಿ ವಾಗ್ದಾಳಿಯನ್ನು ನಡೆಸಿದ್ರು. ಹಾಸನದ ಘಟನೆಯ ವಿಚಾರಗಳನ್ನ ಈಗಾಗಲೇ ನಾವು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೀವಿ. ಇದು ಅವರ ಕುಟುಂಬಕ್ಕೆ ನಾಚಿಕೆ ಆಗುವಂಥ ವಿಚಾರ. ಸುಮ್ಮನೆ ದಾರಿ ತಪ್ಪಿಸುವುದನ್ನು ಬಿಟ್ಟು ಕರ್ನಾಟಕದ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇರೋದೇ ಆದರೆ ಮೊದಲು ಕಣದಿಂದ ಹಿಂದೆ ಸರಿಯುವಂತ ಹೇಳಬೇಕು. ಜೊತೆಗೆ ಬೇರೆಯವರ ಮೇಲೆ ಆರೋಪ ಮಾಡೋಕ್ಕೂ ಮೊದಲು ತನ್ನ ನಡೆ ನುಡಿ ಮತ್ತು ತನ್ನ ಫ್ಯಾಮಿಲಿ ಹೇಗಿದೆ ಅನ್ನೋದನ್ನು ಕೂಡ ಯೋಚನೆ ಮಾಡ್ಕೊಳ್ಬೇಕು. ಈ ರೀತಿ ಕುಮಾರಸ್ವಾಮಿಗೆ ಒಂದು ಕಡೆ DK Suresh, ಮತ್ತೊಂದು ಕಡೆ DK Shivakumar ಇಬ್ಬರು ಕೂಡ ತಿವಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಈ ಪ್ರಕರಣ ಇನ್ನೊಂದು ಹಂತಕ್ಕೆ ಹೋಗುವಂತಹ, ತೆಗೆದುಕೊಂಡು ಹೋಗುವಂತಹ ಸುಳಿವನ್ನ ಇವರಿಬ್ರು ಕೂಡ ಕೊಟ್ಟಿದ್ದಾರೆ, ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಕೊಟ್ಟಿದ್ದಾರೆ. ಅಲ್ಲಿಗೆ ಹಾಸನದ ಈ ಪ್ರಕರಣ ಇದೆಯಲ್ಲ, ಇದು ಇಲ್ಲಿಗೆ ನಿಲ್ಲುವಂತ ಯಾವ ಲಕ್ಷಣವೂ ಕೂಡ ಕಾಣಿಸ್ತಿಲ್ಲ.
ಆ ಪರಮ ಪಾಪಿ ಮತ್ತು ನೀಚಾತಿ ನೀಚ ಮನುಷ್ಯನ ಬಂಡವಾಳ ಬಟಾಬಯಲಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಆತನ ಒಂದೊಂದು ಕೃತ್ಯವೂ ಕೂಡ ಹೊರಗಡೆ ಬಂತು ಅಂತ ಹೇಳಿದ್ರೆ ಬಹುಶಃ ಆತನನ್ನು ಗಡಿಪಾರಲ್ಲ, ಆತನನ್ನು ದೇಶದಿಂದನೇ ಹೊರಗೆ ಓಡಿಸಿದ್ರು ಕೂಡ ತಪ್ಪಾಗಲ್ಲ ಅನ್ನೋದು ಮಾತ್ರ 100ಕ್ಕೆ 100 ನಿಜ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಇಡೀ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮತ್ತು ಈ ಹಾಸನದ ವಿಡಿಯೋ ಕ್ಲಾಶಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.